ಹಾಯ್ ಫ್ರೆಂಡ್ಸ್, ನಾನು ಎಲ್ಲಿದ್ದೀನಿ ನೋಡಿ, ಏನಿವತ್ತು ಈ ಥರ ವಿಡಿಯೋ ಹಾಕಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ ಇವತ್ತು ಏನು ವಿಷಯ ಅಂತ ನಿಮಗೆ ಹೇಳ್ತೀನಿ. ನಾನು ಎಲ್ಲಿದ್ದೀನಿ ಅಂತ ಅಂದರೆ, ಇದು ನಮ್ಮಮ್ಮ ಮನೆಗೆ ನಾವು ಬಂದಿರೋದು. ಒಂದು ಹಬ್ಬ ಇತ್ತು ಅಂತೇಳಿ ಹಬ್ಬ ಮಾಡೋದಕ್ಕೆ ಅಂತ ಬಂದ್ವಿ. ಅದು ನಾವು ಬೆಳಗ್ಗೆ ಮಾರ್ನಿಂಗ್ ಬರಬೇಕು ಅಂದ್ಕೊಂಡ್ವಿ, ಬೆಳಗ್ಗೆ ಎದ್ದರೆ ಬರೋಕ್ಕಾಗಲ್ಲ ಬೆಂಗಳೂರಿಂದ ಅಂತ ಹೇಳ್ಬಿಟ್ಟು ನಾವು ನೈಟ್ ಹತ್ತು ಗಂಟೆಗೆ ಬಿಟ್ಬಿಟ್ವಿ. ನೈಟ್ ಬಂದ್ವಿ, ಹತ್ತು ಗಂಟೆಗೆ ಬಿಟ್ವಿ, ಹನ್ನೊಂದು ಗಂಟೆಗೆಲ್ಲ ಬಂದ್ವಿ. ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು ಅಂದ್ಕೊತೀನಿ. ಒಂದು ಎರಡುವರೆಗೆಲ್ಲ ಬರ್ಬೋದು ನಮ್ಮೂರಿಗೆ. ಇದು ನಮ್ಮಮ್ಮ ಮನೆಗೆ ಬಂದಿರೋದು. ಇಲ್ಲಿ ಬಂದು ನಮ್ಮಮ್ಮ ಮನೆ, ನಮ್ಮ ಅಕ್ಕ ಇರೋದು. ಅಕ್ಕ, ಅಣ್ಣ, ಅಣ್ಣ ಅತ್ತಿಗೆಯವರೆಲ್ಲ ಬ್ಯಾಂಗ್ಳೂರಲ್ಲಿರೋದು. ಹಬ್ಬಗಳಿದ್ದಾಗ ಬಂದು ಇಲ್ಲಿ ಆಚರಣೆ ಮಾಡೋಕ್ಕೋಸ್ಕರ ಬರ್ತಾರೆ. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹೊಲ್ದ ಹತ್ರ ಹೋಗಬೇಕು, ಮುನೇಶ್ವರ ಹಬ್ಬ ಅಂತೇಳಿ. ಈಗ ಹಳ್ಳಿ ಕಡೆ ಎಲ್ಲ ಮುನಿಯಪ್ಪನ ಹಬ್ಬ ಅಂತ ಮಾಡ್ತಾರೆ. ಅದಕ್ಕೆ ಇಲ್ಲಿ ನೋಡಿ, ನಾವು ಎಲ್ಲ ಐಟಮ್ಸ ರೆಡಿ ಮಾಡಿ ಜೋಡಿಸಿ ಇಟ್ಟಿದ್ದಾರೆ ನಮ್ಮ ಅಕ್ಕ. ಆಲ್ಮೋಸ್ಟು ಹೊಲ್ದ ಹತ್ರನೇ ಅಡುಗೆ ಮಾಡಬೇಕು. ಇದು ಬಂದು ಮುನಿಯಪ್ಪನ ಹಬ್ಬ ಅಂದರೆ ಭೂಮಿ ತಾಯಿ ಪೂಜೆ ಮಾಡೋದು, ಭೂಮಿ ತಾಯಿಗೆ ಎಡೆ ಇಡೋದು, ಅಲ್ಲಿ ಹೋಗೇ ಮಾಡಬೇಕು. ಪ್ರತಿಯೊಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಪಾತ್ರೆಗಳು ಅಡುಗೆ ಮಾಡೋದಕ್ಕೆ, ಮುದ್ದೆ ಮಾಡೋದಕ್ಕೆ ಹಸಿಟ್ಟು, ಎಲೆ, ಮುದ್ದೆ ತಿರ್ಗೋದಕ್ಕೆ ಕೋಲು, ಪ್ರತಿಯೊಂದು ಇಟ್ಕೊಂಡಿದ್ದೀವಿ. ಇಲ್ಲಿ ಪೂಜೆ ಸಾಮಾನೆಲ್ಲ ಇದೆ. ಹೇಗೆ ಪೂಜೆ ಮಾಡೋದು, ಹೇಗೆ ಮಾಡ್ತಾರೆ, ಇದನ್ನು ಮಾಡೋದ್ರಿಂದ ಏನು ಒಳ್ಳೆಯದಾಗುತ್ತೆ ಎಲ್ರಿಗೂ ಅನ್ನೋದು ಒಂದು ವಿಷಯ ಇದೆ ಇದರಲ್ಲಿ. ನಾನು ಮುಂದೆ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಹಬ್ಬನ ಏನಕ್ಕೆ ಆಚರಣೆ ಮಾಡ್ತಾರೆ. ಹಳ್ಳಿ ಕಡೆ ಸೈಡಲ್ಲಿ ಕಣ್ ಎಲ್ಲರೂ ಮಾಡ್ತಾರೆ. ಇದು ಬಂದು ಉಗಾದಿ ಹಬ್ಬ ಬರುತ್ತಲ್ಲ, ಅದ್ರ ಮುಂಚೆನೇ ಈ ಹಬ್ಬ ಆಗಬೇಕು. ಬುಧವಾರನೇ ಮಾಡ್ತಾರೆ. ಭೂಮಿಗೆ ಪೂಜೆ ಮಾಡೋದಲ್ವ, ಭೂಮಿ ತಾಯಿಗೆ ಮಾಡೋದಿದು. ಹಂಗಾಗಿ ಉಗಾದಿ ಹಬ್ಬ ಬರೋದಕ್ಕಿಂತ ಮುಂಚೆ ಬುಧವಾರ ಬರುತ್ತಲ್ಲ, ಆ ಟೈಮಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ಕಡೆ ಮಾಡ್ತಾರೆ. ಇದು ಬಂದು ನಮ್ಮ ಹಳ್ಳಿ ಬಂದು ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕಲ್ಲಿ ನಮ್ಮದು ಊರಿದೆ ಇದು. ಅಲ್ಲಿ ನಮ್ಮ ಕಡೆ ಆಚರಣೆ ಮಾಡೋದು ನಾವು ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ. ನೀವು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನಾವು ನಾನು ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಎಲ್ಲ ರೆಡಿ ಮಾಡಿಸ್ಕೊಂಡು, ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು, ಎಲ್ಲ ರುಬ್ಬಿ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಹೊಲ್ದ ಹತ್ರಕ್ಕೆ ಹೋಗಬೇಕು, ಕಾಯ್ತಾ ಇದ್ದೀವಿ. ನಮ್ಮ ಅಣ್ಣ ಬರಬೇಕು, ಹಂಗಾಗಿ ಕಾಯ್ತಾ ಇದ್ದೀವಿ ಬರಲಿ ಅಂತ ಹೇಳ್ಬಿಟ್ಟು ಐಟಮ್ ಎಲ್ಲ ಜೋಡಿಸ್ಕೊಂಡು. ನಮ್ಮ ಅಕ್ಕ ಹಸು ಕಟ್ಟಾಕ್ಬಿಟ್ಟು ಬರ್ತೀನಿ, ನೀನು ಅಷ್ಟೊತ್ತಿಗೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಿದ್ದಾರೆ. ನಾನು ನಮ್ಮ ಅಣ್ಣ ಬರಲಿ ಅಂತ ಕಾಯ್ತಾ ಇದ್ದೀನಿ. ಅವ್ರು ಇನ್ನೂ ಬಂದಿಲ್ಲ. ಸ್ವಲ್ಪ ಹೊಲ ದೂರ ಇದೆ, ಇವಾಗ ಬಿಸಿಲುಗಾಲ ಅಲ್ವಾ, ಹಂಗಾಗಿ ಆಲ್ರೆಡಿ ಹನ್ನೆರಡೂವರೆ ಆಗೋಗಿದೆ, ಟೈಮ್ ಆಯಿತು, ಬೇಗ ಬಾ ಅಂತ ನಾನು ಕರೀತಾ ಇದ್ದೆ. ಬರ್ತಾಯಿದ್ದೀನಿ ಅಂತಂದರು. ಇವಾಗ ಬಂದರು. ಐಟಮ್ಸ್ ಎಲ್ಲ ಕಾರ್ಗೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀವಿ. ಗಾಡೀಲೇ ಹೋಗ್ತಾಯಿದ್ದೀವಿ, ಯಾಕೆ ಅಂತಂದರೆ ಸ್ವಲ್ಪ ದೂರ ಹೊಲ, ಇವಾಗ ಬಿಸಿಲಲ್ವಾ, ಎಲ್ಲ ಐಟಮ್ ಎಲ್ಲ ತೊಗೊಳಕ್ಕಾಗಲ್ಲ. ಹಂಗಾಗಿ ಇವಾಗ ನಾವು ಹೋಗ್ತಾಯಿದ್ದೀವಿ ಹೊಲ್ದ ಹತ್ರ. ಇವಾಗ ಹೊಲ ಬಂದು ಒಂದು ಸುಮಾರು ಒಂದು ಕಿಲೋಮೀಟ್ರೇ ಆಗುತ್ತೆ ಅಂತ ಹೇಳ್ಕೊ ಹೇಳ್ಬೋದು. ಇವಾಗ ಕೆಲವರು ಇದು ಜಮೀನು ಹತ್ರನೇ ಮಾಡೋದು ಮುನಿಯಪ್ಪನ ಹಬ್ಬ ಅಂತಂದರೆ. ಕೆಲವ್ರು ಬಂದು ಅಂದರೆ ಕೆಲವು ಕಡೆ ಇದನ್ನೆಲ್ಲ ಅಂದರೆ ಮಟನ್ ಅಂದರೆ ಮಾಂಸಾಹಾರಿ ಮಾಡೇ ಮಾಡೋದು, ಕೆಲವು ಕಡೆ ಮಾಡಲ್ಲ ಅಂತಾರೆ. ಒಬ್ಬೊಬ್ರು ಹೇಗೆ ಹೇಗೆ ಮಾಡ್ಕೊಂಬರ್ತದೆ ಅದು ಅವ್ರವ್ರ ಪದ್ಧತಿ. ಇದು ಬಂದು ನಮ್ಮ ಜಮೀನು, ಇದು ನಾವು ಇಲ್ಲಿ ಬಂದು ಈ ಜಮೀನು ಹತ್ರನೇ ಮಾಡಬೇಕು. ಪ್ರತಿ ವರ್ಷನೂ ಇದನ್ನು ಪೂಜೆನ ಫಲಿಸ್ಲೇಬೇಕು. ಇದು ಮಾಡೋದ್ರಿಂದ ನಿಜವಾಗ್ಲೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ, ಮಕ್ಕಳಿಗೆ ಮನೆಗೆ ಯಶಸ್ಸಾಗುತ್ತೆ, ಮತ್ತು ಮಳೆ ಬೆಳೆ ಚೆನ್ನಾಗಾಗುತ್ತೆ. ಭೂಮಿ ತಾಯಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾಳೆ. ನಮ್ಮ ಇಡೀ ವರ್ಷ ಎಲ್ಲ ನಮ್ಮನ್ನ ಕಾಪಾಡೋದೇ ಭೂಮಿ ತಾಯಿಯಿಂದಲೇ ನಮ್ಮ ಜೀವನ ನಡೀತಾ ಇರೋದು, ಬದುಕ್ತಾ ಇರೋದು, ಎಲ್ರಿಗೂ ಒಳ್ಳೆಯದಾಗೋದು ಭೂಮಿ ತಾಯಿಯಿಂದ. ಆ ತಾಯಿಗೆ ನಾವು ವರ್ಷಕ್ಕೊಂದ್ಸಲಿ ಶಾಂತಿ ಮಾಡೋ ಥರ ನಾವು ಹೊಲ್ದತ್ರ ಬಂದು ಪೂಜೆ ಮಾಡ್ತೀವಿ. ಮುನೀಶ್ವರ ಹಬ್ಬ ಪ್ರತಿ ಹಳ್ಳಿಗಳಲ್ಲೂ ಮಾಡ್ತಾರೆ ಅಂತ ಅಂದ್ಕೊಂಡಿನಿ. ಇದು ಭೂಮಿ ತಾಯಿಗೆ ಎಡೆ ಇಕ್ಕೋದು. ಇದು ಮುನೀಶ್ವರ ದೇವರು ಅಂದರೆ ಯಾವ ಥರ ಮಾಡ್ತಾರೆ ಅಂತಂದರೆ, ಇದು ಮರದ ಹತ್ರ ಬಂದ್ಬಿಟ್ಟು ಮೂರು ಕಲ್ಲಿಟ್ಬಿಟ್ಟು ಅಲ್ಲಿ ದೇವರಿಗೆ ದೇವಸ್ಥಾನ ಥರ ಒಂದು ಗುಡಿನ ಸನ್ನಿಧಿ ಮಾಡಿ ಇಟ್ಕೊಂಡಿರ್ತಾರೆ. ಕೆಲವರು ಹುತ್ತದ ಪೂಜೆನೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾವು ಹುತ್ತದ ಪೂಜೆನೂ ಮಾಡ್ತೀವಿ, ತನಿ ಎರಿತಾರಲ್ಲ ಆ ಥರ ಪೂಜೆನೂ ಮಾಡ್ತೀವಿ. ಮತ್ತು ಇದನ್ನು ಮುನಿಯಪ್ಪನಿಗೆ ಒಂದು ದೇವಸ್ಥಾನದ ಥರನೇ ಒಂದು ಮರದ ಕೆಳಗಡೆ ಮೂರು ಕಲ್ಲಿಟ್ಬಿಟ್ಟು ಅದನ್ನು ಒಂದು ಗೂಡು ಮಾಡಿ ಆ ಥರ ಮಾಡಿ ನಾವು ಪೂಜೆನ ತಯಾರು ಮಾಡ್ಕೊಳ್ಳೋದು. ಈ ಪೂಜೆ ತಯಾರು ಮಾಡಿಕೊಂಡು ಈ ಥರ ಎಲ್ಲ ಮಾಡೋದ್ರಿಂದ ನಮ್ಮ ಮನೆಗೆ ಯಶಸ್ಸಾಗುತ್ತೆ, ನಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಆರೋಗ್ಯ ಭಾಗ್ಯ, ನಮಗೆ ಅನ್ನ ಭಾಗ್ಯ, ನಾವು ಏನೇ ಮಾಡಿದ್ರು ಎಲ್ಲ ಯಶಸ್ಸಾಗುತ್ತೆ, ಕೈಗೂಡುತ್ತೆ. ಇವೆಲ್ಲ ನಾವು ಮಾಡ್ಕೊಂಬರ್ಬೇಕು. ಈ ಪದ್ಧತಿಗಳೆಲ್ಲ ಮಾಡ್ತಾ ಬಂದರೆ ಮನೆಗೆ ಯಶಸ್ಸಾಗುತ್ತೆ. ಹಿರಿಯರುಗಳು ನಡ್ಸ್ಕೊಂಬಂದಿರೋದು ಸುಮ್ಮನೆ ಎಲ್ಲ, ಎಲ್ಲ ಒಳ್ಳೇದಾಗಲಿ ಅಂತ ಹಳೆ ಕಾಲದಿಂದ ಮಾಡ್ಕೊಂಬಂದಿರೋ ಪದ್ಧತಿಗಳನ್ನ ಹೀಗೆ ಬರೋರು ನಡ್ಸ್ಕೊಂಡೋದ್ರೆ ಎಲ್ಲಾದ್ರೂ ಒಳ್ಳೇದಾಗುತ್ತೆ. ಕೆಲವರು ಅವ್ರು ಮಾಡಿದ್ದಾರೆ ಬಿಡು ಅಂತ ಮಾಡದೇ ಇದ್ದವರು ಇದ್ದಾರೆ. ಅದು ಮಾಡದೇ ಹೋದರೆ ಅವ್ರಿಗೆಲ್ಲ ಗೊತ್ತಾಗುತ್ತೆ, ಕಷ್ಟ ಸುಖ ತೋರಿಸ್ದಾಗಲೇ ಅವರು ಮತ್ತೆ ಬಂದು ಹುಡುಕ ಬಂದು ಮಾಡ್ತಾರೆ, ಓ ಈ ಹಬ್ಬ ಮಾಡಬೇಕು, ಇಲ್ಲಾಂದರೆ ನಮ್ಗೆ ಹಿಂಗಾಗಿದೆ ಅಂತ ಹೇಳಿ. ಕೆಲವರು ಈ ಪೂಜೆನ ಪುರೋಹಿತರೆಲ್ಲ ಕರ್ಕೊಬಂದು ಹೊಲ್ದತ್ರ ಪೂಜೆ ಮಾಡಿಸ್ತಾರಂತೆ. ನಾವೇನು ಆ ಥರ ಏನು ಮಾಡಲ್ಲ, ನಾವು ಬಂದು ಇದಕ್ಕೆ ಖಾರ ಮಾಡೋದು. ನೋಡಿ, ಎಲ್ಲ ತೊಗೊಬಂದು ಇಟ್ಕೊಂಡಿದ್ದೀವಿ ಐಟಮ್ಸ್ ಎಲ್ಲ, ಇಲ್ಲೇ ಅಡುಗೆ ಮಾಡಬೇಕಲ್ವ, ಹಂಗಾಗಿ ಎಲ್ಲ ಐಟಮು ತರಲೇಬೇಕು ಮನೆಯಿಂದ. ಈಗ ಅಡುಗೆ ಮಾಡಬೇಕು ಅಂತಂದರೆ ನಮ್ಮ ಅಣ್ಣ ಬೆಳಗ್ಗೆನೇ ಬಂದು ಒಲೆ ಎಲ್ಲ ಹಾಕ್ಬಿಟ್ಟು ಹೋಗಿದ್ರು, ಒಲೆ ಎಲ್ಲ ಹಾಕಿ ಮಾಡಿಬಿಟ್ಟು ಹೋಗಿದ್ರು ಬೆಳಗ್ಗೆನೇ ಬಂದು. ನಾವು ಅದರ ನೈಟ್ ಅದಕ್ಕೆ ಬಂದಿದ್ದು ಬೆಂಗಳೂರಿಂದ, ಬೆಳಗ್ಗೆ ಬಂದರೆ ಆಗಲ್ಲ ಲೇಟಾಗುತ್ತೆ ಅಂತೇಳ್ಬಿಟ್ಟು ಬಂದಿದ್ದು. ಇಲ್ಲಾಂದರೆ ಕೆಲಸ ಇಷ್ಟೊತ್ತಿಗೆಲ್ಲ ಆಗ್ತಿರ್ಲಿಲ್ಲ. ನಾವೀಗ ಒಂದು ಗಂಟೆಗೆ ಬಂದಿದ್ದೀವಿ ಹೊಲ್ದತ್ರ. ಸಿಕ್ಕಾಬಟ್ಟೆ ಬಿಸಿಲು ಉರಿ ಉರಿ ಅಂತ ಉರಿತಾದೆ, ಭೂಮಿ ಒಳಗಡೆ ಕಾಲಿಡೋಕ್ಕಾಯ್ತಲ್ಲ, ಸಿಕ್ಕಾಪಟ್ಟೆ ಸುಡ್ತೈತೆ. ನೋಡಿ, ಮುನೀಶ್ವರಂಗೆ ದೇವರು ಈ ಥರ ಮಾಡೋದು. ಹಿಂಗೆ ನೋಡಿ, ಹಿಂಗೆ ಹಿಂಗೆಲ್ಲ ಮಾಡಿ ಅಲ್ಲಿ ಒಳಗಡೆ ಮೂರು ಕಲ್ಲೆಲ್ಲ ಇಟ್ಬಿಟ್ಟು ನೋಡಿ ಇಲ್ಲೆಲ್ಲ ನೆರಳು ಮಾಡಿರೋದು, ಹೊಂಗೆ ಸೊಪ್ಪೆಲ್ಲ ಹಾಕಿ ಒಂದು ಗೂಡು ಕಟ್ಟಿ ಈ ಥರ ಮಾಡ್ತಾರೆ ಮರದ ಕೆಳಗಡೆ ಮುನೀಶ್ವರನ. ನಾವೇ ಈ ಥರ ಮಾಡ್ಕೊಳ್ಳೋದು ದೇವ್ರನ್ನ, ಈ ಥರನೇ ಹೊಲ್ದತ್ರ ಮಾಡೋದು ಪ್ರತಿಯೊಬ್ಬರೂ. ಇದು ಬಂದು ದೇವಸ್ಥಾನ ಏನಿರಲ್ಲ, ನಾವೇ ಮಾಡಿಬಿಟ್ಟು ಮಾಡೋದು. ಹಿಂಗೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಬಿಟ್ಟು ನಮ್ಮ ಅಣ್ಣ ಬೆಳಗ್ಗೆನೇ ಮಾಡಿಟ್ಟು ಬಂದಿದ್ದರು. ಇವಾಗ ನಾವು ಬಂದಿದ್ದೀವಿ. ಇವಾಗ ಏನು ಅಂತಂದರೆ ಫಸ್ಟ್ ಬಂದು ಇಲ್ಲಿ ನಾವು ಅಂದರೆ ಅಂದರೆ ಹುತ್ತದ ಪೂಜೆ ಮಾಡಬೇಕು. ಹುತ್ತಕ್ಕೆ ಪೂಜೆ ಮಾಡಿ ತನಿ ಎರೆದ್ಬಿಟ್ಟು ಅದಾದಮೇಲೆ ನಾವು ಮುಡ್ತಟ್ಟಾಗುತ್ತಲ್ವ, ಮುಂಚೆ ಹುತ್ತದ ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಹಾಲೆಲ್ಲ ತನಿ ಎರೆದು ಅದೆಲ್ಲ ಮಾಡಾದಮೇಲೆ ಬಂದು ನಾವು ಕೋಳಿ ಕುಯ್ಯೋದನ್ನ ಮಾಡಬೇಕು.
ಸರಿ, ಮುತ್ತು ಪೂಜೆ ಮಾಡ್ಕೊಂಡ್ಮೇಲೆ ಇದು.
ಈಗ ಹುತ್ತದ ಪೂಜೆ ಮಾಡೋಕ್ಕೂ ಹಾಲು, ಮೊಸರು, ಬೆಣ್ಣೆ ಮತ್ತು ಎಲ್ಲ ತೊಗೊಬಂದು ಹುತ್ತಕ್ಕೆ ಬಾಳೆಹಣ್ಣು, ಕರ್ಪೂರ, ಗಂಧದ ಕಡ್ಡಿ ಎಲ್ಲ ತೊಗೊಬಂದು ಫಸ್ಟು ಹುತ್ತದ ಪೂಜೆ ಮಾಡಬೇಕು. ಈಗ ಮುನೇಶ್ವರಂಗೆ ಏನೇನು ಇಡ್ತಾರೆ ಅಂತಂದರೆ ಹಾಲು, ಮೊಸರು, ಅಮ್ಮನವ್ರ ಸಾಮಾನು, ಇದಕ್ಕೆ ಹಾ ಮತ್ತು ಅದು ನಾವು ಅಲ್ಲಿ ನೈವೇದ್ಯಕ್ಕೆ ಇಡ್ತೀವಲ್ಲ ಅದೆಲ್ಲ ತಗೊಬರ್ಬೇಕು. ಕಡಲೆಪುರಿ, ಕಲ್ಸಕ್ಕರೆ, ಜೇನುತುಪ್ಪ, ಈ ಪ್ರತಿಯೊಂದು ತೊಗೊಬಂದು ಇಟ್ಕೊಂಡಿದ್ದೀವಿ. ಏಕೆಂದರೆ ಮುನೇಶ್ವರಂಗೆ ಅದು ಅದನ್ನೆಲ್ಲ ಇಡಬೇಕು. ಇದು ನಡ್ಸ್ಕೊಂಬಂದಿರೋದು ನಮ್ಮ ಅಮ್ಮರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ಅಂತ ಅಂದ್ಕೊಂಡು ನಮ್ಮ ತಾಯಿ ಮಾಡ್ಕೊಂಬತ್ತಾ ಇರೋದು. ಈ ವರ್ಷ ನಮ್ಮ ತಾಯಿ ತೀರೋಗಿರೋದ್ರಿಂದ ಹೋದ ವರ್ಷ ಇದ್ದರು, ಈ ವರ್ಷ ಇಲ್ಲ ನಮ್ಮಮ್ಮ, ಬೇಜಾರಾಗ್ತಿದೆ. ತಾಯಿ ಕಳ್ಕೊಂಡಿದ್ದೀವಿ, ಹಬ್ಬಗಳ್ನ ಮಾಡಲೇಬೇಕು. ನಮ್ಮ ಅಣ್ಣವರೆಲ್ಲ ಬೆಂಗಳೂರಲ್ಲಿರೋದು, ಅಲ್ಲಿಂದ ಬಂದು ಪಾಪ ಆಚರಣೆ ಮಾಡ್ತಾಯಿದ್ದಾರೆ. ಸೊಸೆಯರೆಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ ನಾವು ಮನೆ ಹತ್ರ ಇರ್ತೀವಿ ಅಂತ ಕರ್ಕೊಂಬಂದಿರೋದು ನಮ್ಮಣ್ಣ. ಬಂದು ಇನ್ನೇನು ಮಾಡೋಕ್ಕಾಗುತ್ತೆ, ಮಾಡೋ ಕೆಲಸ ಮಾಡಲೇಬೇಕಲ್ಲ ಅಂತೇಳಿ ಬಂದು ಮಾಡ್ತಾಯಿದ್ದೀವಿ. ಹಬ್ಬ ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮ ತಾಯಿ ಹೋದ ವರ್ಷ ಇದ್ದರು, ಈ ವರ್ಷ ಇಲ್ವಲ್ಲ ಅಂತ ಬೇಜಾರಾಗ್ತಿದೆ. ಈಗ ಹುತ್ತದ ಪೂಜೆ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಫಸ್ಟು ಹುತ್ತದ ಪೂಜೆನ ಮಾಡಿಕೊಂಡ್ರೆ ಮುಂದಿನ ಕೆಲಸ ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಹುತ್ತದ ಪೂಜೆ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲಲ್ವ ಹೊಲ್ದತ್ರ, ಅವಾಗೆಲ್ಲ ಮರ ಗಿಡ ಎಲ್ಲ ಸಿಕ್ಕಾಪಟ್ಟೆ ಇತ್ತು ಇಲ್ಲಿ. ಏನು ಅಂತಂದರೆ ಇವಾಗ ಕೊರೋನಾ ಟೈಮ್ ಬಂದಾಗ ಊರ ಕಡೆ ಬಂದಾಗ ಏನು ಮಾಡಿದ್ರು, ಎಲ್ಲ ಮಟ್ಟ ಮಾಡಿಸ್ಬಿಟ್ಟು ಜಮೀನೆಲ್ಲನೂ ಒಂದು ಲೆವೆಲ್ಗೆ ಮಾಡಿಬಿಟ್ಟು ಅವಾಗೆಲ್ಲ ಗಿಡ ಎಲ್ಲ ಹೋಗ್ಬಿಡ್ತು. ಹಂಗಾಗಿ ಇವಾಗ ಸ್ವಲ್ಪ ನೆರಳು ಕಮ್ಮಿ ಆಗ್ಬಿಟ್ಟಿದೆ. ಎಲ್ಲ ಚಿಕ್ಕ ಚಿಕ್ಕ ಸಸಿಗಳು, ಇವಾಗ ಒಂದು ನಾಲ್ಕು ವರ್ಷ ಆಯ್ತೇನೋ ತೆಂಗಿನ ಸಸಿ ನೆಟ್ಟು, ಒಂದು ನೂರು ಸಸಿ ಏನೋ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ. ಅದನ್ನು ನಮ್ಮ ಇಲ್ಲಿ ಯಾರೂ ಇಲ್ಲ, ನಮ್ಮಣ್ಣ ಬೆಂಗಳೂರಿಂದ ಬಂದು ನೋಡ್ಕೊತಾರೆ. ಅಲ್ಲಿ ಕೆಲಸ ಮಾಡಿಕೊಂಡು ವಾರಕ್ಕೊಂದ್ಸಲ ಬಂದು ಇದನ್ನು ನೋಡ್ಕೊತಾರೆ. ಅವರು ಊರಲ್ಲೂ ನೋಡ್ಕೊತಾರೆ, ಬೆಂಗಳೂರಲ್ಲೂ ಮಾಡ್ತಾರೆ, ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡಿಕೊಂಡು ಅವ್ರು ಮಾಡ್ಕೊಂಡು ಹೋಗ್ತಾರೆ. ಇವಾಗ ನಾವು ಇಲ್ಲಿ ಹುತ್ತ ಇತ್ತು, ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀವಿ. ಚೆನ್ನಾಗಿ ಬೆಳೆದಿತ್ತು ಉದ್ದಕ್ಕೆ, ಅದು ಕರ್ಗೋಗ್ಬಿಟ್ಟಿದೆ. ಈಗ ಎಲ್ಲಿ ಮಾಡ್ತಿದ್ವಿ ಅನ್ನೋದೇ ಗೊತ್ತಾಗ್ತಿಲ್ಲ, ಹಂಗಾಗಿ ಹುಡುಕ್ತಾ ಇದ್ದೀವಿ. ಅದೇನೇ ಏನು ಅಂತಂದರೆ ಜಮೀನು ಈಗ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ, ಇಲ್ಲೇನೋ ಇದೆಯಂತೆ, ಹಾಂ ಅಲ್ಲಿ ನೋಡ್ತಾ ಐತೆ. ಯಾಕೆಂದರೆ ಎಲ್ಲ ಮಟ್ಟ ಮಾಡಿಸ್ಬಿಟ್ಟಿರೋದ್ರಿಂದ ಕರಗೋಗಿರ್ತವೆ ಅವು, ಗೊತ್ತಾಗಲ್ಲ ನಾವೆಲ್ಲಿ ಮಾಡಿದ್ದು ಅಂತೇಳಿ. ಇಲ್ಲೇ ಇದ್ದಿದ್ದು, ಈ ಜಾಗದಲ್ಲೇ ತುಂಬ ಚೆನ್ನಾಗಿ ಉದ್ದಕ್ಕೆ ಬೆಳೆದಿತ್ತು, ಸ್ವಲ್ಪ ಕರಗ್ಬಿಟ್ಟಿದೆ ಇವಾಗ ಎಲ್ಲ ಜಮೀನೆಲ್ಲ ಇದು ಮಾಡಿದಾಗ. ಹಾಂ ಇಲ್ಲಿ ಸಿಕ್ತು. ಇವಾಗ ಇದಕ್ಕೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಇದು ಫಸ್ಟು ಪೂಜೆ ಮಾಡ್ಕೋಬೇಕು, ಹುತ್ತದ ಪೂಜೆ ಮಾಡಬೇಕು. ಹುತ್ತಕ್ಕೆ ಪೂಜೆ ಮಾಡಿ ತನಿ ಎರೆದ್ಕೊಂಡು ಇದನ್ನು ಫಸ್ಟ್ ಪೂಜೆ ಮಾಡಬೇಕು. ಏಕೆಂದರೆ ಮುಟ್ಟು ತೊಟ್ಟೆಲ್ಲ ಆಗುತ್ತಲ್ವ, ಹಂಗಾಗಿ ಇದು ಫಸ್ಟ್ ಮಾಡಿಬಿಟ್ಟು ಆಮೇಲೆ ಚಿಕನ್ನ ಕಟ್ ಮಾಡಬೇಕು, ಕೋಳಿ ಕಟ್ ಮಾಡೋದು ಮಾಡೋದು. ಹಂಗಾಗಿ ಈ ಕೆಲವರು ಕೋಳಿ ಕಟ್ ಮಾಡದೆ ಮಾಡ್ತಾರಂತೆ, ಏಕೆ ಅಂತಂದರೆ ಅದು ಅವ್ರವ್ರ ಪದ್ಧತಿ, ಒಬ್ಬೊಬ್ಬರು ಒಂದೊಂದು ಥರ ನಡ್ಸ್ಕೊಂಬರ್ತಾರೆ. ಇಲ್ಲಿ ನಾವು ಬಂದು ಮಾಂಸ ಅಂದರೆ ಖಾರ ಥರನೇ ಮಾಡೋದಲ್ವ, ಹಂಗಾಗಿ ಅದನ್ನು ಮಾಡಬೇಕಲ್ವ. ಹುತ್ತದ ಪೂಜೆ ಒಬ್ಬೊಬ್ಬರು ಮಾಡಲ್ಲ, ಬೇರೆ ಟೈಮಲ್ಲಿ ಮಾಡ್ಕೊತಾರೆ ಹುತ್ತಕ್ಕೆ ತನಿ ಎರೆಯೋದು. ನಾವು ಬಂದು ಪ್ರತಿ ವರ್ಷ ಈ ಹಬ್ಬದ ದಿನವೇ ಫಸ್ಟ್ ಮಾಡೋದು. ಇದನ್ನು ಇದು ಮಾಡಾದ್ಮೇಲೆ ಮುಂದಿನ ಕಾರ್ಯಕ್ರಮಗಳು ನಡಿಬೇಕು. ಈಗ ಫಸ್ಟು ನಾವು ಅವೆಲ್ಲ ಏನು ಮುಟ್ಬಾರ್ದು, ಇದೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ನಾವಲ್ಲಿ ಕೋಳಿ ಕಟ್ ಮಾಡಾದಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ಆಮೇಲೆ ಮುನೇಶ್ವರಂಗೆ ಎಡೆ ಇಡಬೇಕು. ಬಾಳೆದೆಲೆ ಎಲ್ಲ ಇಟ್ಟು ನಾವೇನು ಅಡುಗೆ ಮಾಡಿರ್ತೀವಿ ಅದೆಲ್ಲ ಮಾಡಿಕೊಂಡು ಆಮೇಲೆ ಅಲ್ಲಿ ತಾಯಿಗೆ ಬೂಣ್ಬೇಕು. ಈ ಥರ ಭೂಮಿ ತಾಯಿ ಪೂಜೆ ಮಾಡೋದ್ರಿಂದ ಭೂಮಿ ತಾಯಿ ಪ್ರತಿಯೊಬ್ಬರನ್ನು ಕಾಪಾಡ್ತಾಳೆ. ನಾವು ಅದರಿಂದ ವರ್ಷಗಂಟ ಮಾಡಿಕೊಂಡು ಅದರಿಂದನೇ ನಾವು ಜೀವನ ನಡೆಸ್ತಾ ಇರ್ತೀವಿ. ಅದು ನಮಗೆ ಮಳೆ ಬೆಳೆ ಕೊಡೋದ್ರಿಂದ ಮನೆಯಲ್ಲಿ ನಡೀತಾ ಇರ್ತದೆ, ಅದರಿಂದನೇ ಜೀವನ ಕಟ್ಕೊಂಡಿರ್ತೀವಿ, ಎಲ್ಲ ಬೆಳೀತಾ ಇರ್ತೀವಿ. ಹಂಗಾಗಿ ಆ ತಾಯಿಗೆ ವರ್ಷಕ್ಕೊಂದ್ಸಲಿ ಅನ್ನ ಹಾಕಬೇಕು, ಮಾಡಬೇಕು ಅನ್ನೋದು ಎಲ್ಲ ಪದ್ಧತಿಗಳು ನಡ್ಸ್ಕೊಂಬಂದಿರೋದು ಹಿರಿಯರು. ನಿಜವಾಗ್ಲೂ ಹಿರಿಯರು ನಡ್ಸ್ಕೊಂಬಂದಿರೋದ ಇವಾಗ ನಾವುಗಳೇ ಆಗಲಿ, ನಮಗಿಂತ ಮುಂದೆ ಬರೋರು ಎಲ್ಲ ಈ ಥರ ನಡ್ಸ್ಕೊಂಬರ್ಬ ಹಿಂದೆ ಬರೋರು ಎಲ್ಲ ನಡ್ಸ್ಕೊಂಬರ್ಬೇಕು. ಇವೆಲ್ಲ ಮಾಡ್ತಾ ಬಂದರೆ ಪ್ರತಿಯೊಬ್ರಿಗೂ ಒಳ್ಳೆಯದಾಗುತ್ತೆ. ಈ ದೇವ್ರು ಮಾಡೋದು ತಪ್ಪೇನಿಲ್ಲ, ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಮಾಡೋದು. ಕೆಲವರು ನಡ್ಸ್ಕೊಂಬಂದಿರೋದನ್ನ ಬಿಟ್ಬಿಡ್ತಾರೆ, ನಾವು ದೂರದಲ್ಲಿದ್ದೀವಿ ಬಂದು ಮಾಡೋಕ್ಕಾಗಲ್ಲ ಬಿಡು ಅಂತ. ನಮ್ಮ ಕೈಲಿ ಇದನ್ನೇ ಮಾಡಿ ಮಾಡಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ಬೆಲ್ಲದನ ಮಾಡಾದ್ರೂ ಬಂದು ಪೂಜೆ ಮಾಡಿಕೊಂಡು ಜಮೀನಿಗೆಲ್ಲ ನೈವೇದ್ಯ ಮಾಡಬೇಕಂತೆ, ಒಳ್ಳೇದಾಗುತ್ತಂತೆ. ಇಲ್ಲ ಅಂತಂದರೆ ಮನೆಗೆ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ಸುತ್ತಾಡುತ್ತೆ ಅಂತ ಹೇಳ್ತಿರ್ತಾರೆ. ಇಲ್ಲಿ ಮುನೇಶ್ವರ ಅಂತಂದರೆ ನಾಗಪ್ಪ ಅಂತ ಹೇಳ ಹೇಳ್ಬೋದು. ಇದು ಬಂದು ಜಮೀನ ನಮ್ಮ ಸರ್ಪ ದೇವತೆ ಥರ ಪ್ರತಿಯೊಂದು ಕಾವಲಾಗಿ ಕಾಯ್ತಿರ್ತದಂತೆ, ಯಾವುದೇ ನಾಶ ಆಗದೇ ಇರೋ ಥರ ನೋಡ್ಕೊಳ್ಳುತ್ತಂತೆ. ಹಿಂಗೆಲ್ಲ ಒಳ್ಳೇದಾಗೋಕ್ಕೋಸ್ಕರನೇ ಅಂತ ಈ ಭೂಮಿ ತಾಯಿನ ಪ್ರತಿ ಈ ಜಾಗದಲ್ಲೂ ಕೂತಿ ಕಾಯ್ತಾ ಇರ್ತದಂತೆ. ನಮ್ಮ ಮಳೆ ಬೆಳೆ ಯಾವುದು ನಾಶ ಆಗಬಾರ್ದು, ಒಳ್ಳೇದಾಗಬೇಕು ಅಂತ ಹೇಳಿ ಅದರಿಂದ ಭೂಮಿ ತಾಯಿ ಭೂಮಿ ಪುತ್ರ ಪೂಜೆ ಮಾಡ್ಕೊಂಡು ಹೋದರೆ ನಮಗೆಷ್ಟು ಅನುಕೂಲ ಆಗುತ್ತೆ. ಹಂಗಾಗಿ ಹುತ್ತದ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಹುತ್ತದ ಪೂಜೆ ಆಯಿತು ಆಲ್ಮೋ ಆಲ್ಮೋಸ್ಟು. ಇದು ಅಂದರೆ ನಾವು ಪ್ರತಿ ವರ್ಷ ತುಂಬ ಜನ ಇರ್ತಿದ್ವಿ. ಈ ಹಬ್ಬ ಮಾಡಬೇಕು ಅಂದರೆ ಕುಟುಂಬ ಸಮೇತ ಎಲ್ಲರೂ ಬರೋರು. ಅವಾಗೆಲ್ಲ ಜಾಸ್ತಿ ಮನೆಯಲ್ಲೇ ಇರ್ತಿದ್ರು. ಇವಾಗ ಏನು ಅಂತಂದರೆ ಎಲ್ಲ ಹೊರಗಡೆ ಸೇರ್ಕೊಂಬಿಡ್ತಾರೆ. ಈಗ ಕೆಲಸ ಕೆಲಸ ಅಲ್ಕೊಂಡು ಬರಲ್ಲ. ಹಂಗಾಗಿ ಇವಾಗ ನಾವು ಒಂದು ನಾಲ್ಕು ಜನ ಐದು ಜನ ಇದ್ದೀವಿ. ಈ ಹಬ್ಬ ಮಾಡೋದು ಅಂದರೆ ಒಂಥರ ಖುಷಿ ಆಗ್ಬಿಡೋದು. ಆ ಮುನಿಯಪ್ಪನ ಹಬ್ಬ ಬರ್ತಿದೆ ಅಂದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಮನೆ ತುಂಬ ಜನ ಹೊಲ್ದತ್ರ ಬಂದರೆ ನಾವು ಎಲೆ ಲೆಕ್ಕ ಹಾಕೋವು, ಇಷ್ಟೊಂದು ಎಲೆ ಇದೆ, ಇಷ್ಟು ಜನ ಊಟ ಮಾಡಿದ್ದಾರೆ ಅಂತ ಅಷ್ಟು ಜನ ಸೇರೋವು. ಇವಾಗ ಸ್ವಲ್ಪ ಕಮ್ಮಿ, ಯಾಕೆ ಅಂತಂದರೆ ಈಗ ದೂರ ಬರಲ್ಲ, ಬಿಸಿಲು ಅಂತ ಬರಲ್ಲ. ಈಗ ನಾವು ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಊಟಕ್ಕೆಲ್ಲ ಕರೆಯೋವು, ಎಲ್ಲ ಹೊಲ್ದತ್ರ ಬರೋರು ಜನಗಳು. ಇವಾಗಲೂ ಅದೇನೋ ಹೇಳ್ತಾರಲ್ಲ, ಕಾಲಗಳು ಚೇಂಜ್ ಆಯ್ತಾ ಚೇಂಜ್ ಆಯ್ತಾ ಸ್ವಲ್ಪ ಹಾಗೆ ಜನ ಜನ್ರೇಷನು ಚೇಂಜ್ ಆಗ್ತಾ ಹೋಗ್ತದೆ. ಹಾಗಾಗಿ ಹುತ್ತದ ಪೂಜೆ ಎಲ್ಲ ಆಯಿತು. ಇಲ್ಲಿ ನೋಡು, ನಮ್ಮದು ಜಮೀನು ಬಂದು ಪಕ್ಕನೇ ಫಾರೆಸ್ಟ್ ಇರೋದು, ಫಾರೆಸ್ಟ್ ಪಕ್ಕನೇ ಜಮೀನು ಇರೋದು ಇದು ಇಲ್ಲಿ. ಹಂಗಾಗಿ ಅವಾಗೆಲ್ಲ ಜಾಸ್ತಿ ತುಂಬ ದಟ್ಟವಾಗಿ ಕಾಣಿಸಿತ್ತು, ಮರ ಗಿರ ಎಲ್ಲ ನೆರಳು ಸಿಕ್ಕಾಪಟ್ಟೆ ಇರ್ತಿತ್ತು. ಇವಾಗ ಸ್ವಲ್ಪ ಮರಗಳು ಇರದೇ ಇರೋದ್ರಿಂದ ಕಾಲು ಸಿಕ್ಕಾಪಟ್ಟೆ ಸುಡ್ತೈತೆ ಹೊಲದಲ್ಲಿ. ಆ ಮುಳ್ಳುಗಳೆಲ್ಲ ಬಂದು ಬಟ್ಟೆ ಎಲ್ಲ ಚುಚ್ಕೊಬಿಟ್ಟಿದ್ದಾವೆ. ನನಗಂತೂ ಅದನ್ನು ಕೀಳೋದೇ ಆಗೋಯ್ತು. ಅಕ್ಕ ಅದನ್ನೇ ಹೇಳ್ತಾಯಿತ್ತು, ನೀನು ಬರೀ ಕಾಲು ಸುಡ್ತದೆ ಕಾಲು ಸುಡ್ತದೆ ಅಂತ ಓಡಾಡ್ತಾನೆ ಇರು, ಕೆಲಸ ಮಾಡಬೇಡ ಅಂತ. ಅಪ್ಪ ಕಾಲಂತೂ ಇಡೋಕ್ಕಾಯ್ತಿತ್ತಿಲ್ಲ, ಹೆಂಗೆ ಕಾದಿದೆ ಅಂದರೆ ಭೂಮಿ ನೆಲ, ಅಪ್ಪ ಕಾಲು ಇಡೋಕ್ಕಾಯ್ತಲ್ಲ ಅಷ್ಟು ಕಾದಿದೆ. ನಾವುಗಳೇ ಕಾಲು ಇಡೋಕ್ಕಾಯ್ತಲ್ಲ, ಭೂಮಿ ತಾಯಿ ಆ ಬಿಸಿಲನ್ನ ಹೇಗೆ ಹೊರ್ತಾ ಇದ್ದಾಳೆ ನೋಡಿ. ನಾವು ಅಲ್ಲಿ ನೋಡಿ ಹಾಲು ತನಿ ಎರಿತಾ ಇದೆ. ಪೂಜೆ ಎಲ್ಲ ಆದಮೇಲೆ ಹಾಲು ತನಿ ಎರಿತಾ ಇರೋದು, ಹಾಲು ಬಿಡ್ತಾ ಇರೋದು.
ಈ ಥರ ಪದ್ಧತಿಗಳನ್ನ ಮಾಡ್ಕೊಂಬರ್ಬೇಕು. ನಿಜವಾಗ್ಲೂ ಇವೆಲ್ಲ ಮಾಡಿದ್ರೆ ಮನೆಗೆ ಯಶಸ್ಸಾಗುತ್ತೆ, ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ ಅಂತಲೇ ಮಾಡೋದು. ಪ್ರತಿಯೊಂದು ಮಾಡ್ಕೊಂಡು ಹೋಗಬೇಕು, ಯಾವುದೇ ಆದ್ರೂ ಅಷ್ಟೇ, ಎಲ್ಲೇ ಇರಲಿ ಏನೇ ಮಾಡಿ ನಮ್ಮ ಕೆಲಸ ನಮ್ಮ ಕಾರ್ಯಗಳು ಬಿಟ್ಟು ಬಂದು ಹಬ್ಬ ಆಗಲಿ ಏನೇ ಆಗಲಿ ಎಲ್ಲನೂ ಮಾಡ್ಕೊಂಡು ಹೋದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಇವಾಗ ಕೆಲವ್ರು ಏನು ಮಾಡ್ತಾರೆ, ಈ ಥರ ಎಲ್ಲ ಆಚರಣೆಗಳನ್ನೆಲ್ಲ ಬಿಟ್ಬಿಡ್ತಾರೆ. ಆಮೇಲೆ ನಮಗೆ ಆ ಥರ ಆಗ್ತಿದೆ, ಲಾಸ್ ಆಗ್ತಿದೆ, ಹಾಗೆ ಆ ದೇವ್ರು ಮಾಡಬೇಕು ಈ ದೇವ್ರು ಮಾಡಬೇಕು ಅಂತ ಓಡಾಡ್ತಾರೆ. ನಮ್ಮ ಮನೆ ದೇವ್ರುಗಳು ನಮ್ಮ ಪದ್ಧತಿಗಳೆಲ್ಲ ಮರ್ತ್ಬಿಡ್ತಾರೆ ಜನಗಳು. ಹಿಂಗೆ ಮಾಡಿಕೊಂಡು ಅವ್ರ ಮನೆ ಬೆಳೀದೇ ಇರೋ ಥರ ಮಾಡ್ಕೊಂಬಿಟ್ಟಿರ್ತಾರೆ. ಕೆಲವ್ರಿಗೆ ಏನು ಮಾಡ್ತಿದ್ರು, ಆರೋಗ್ಯ ಹಾಳಾಗ್ತಿರ್ತದೆ, ಮನೆಯಲ್ಲಿ ಸಮಸ್ಯೆಗಳು, ಕಷ್ಟಗಳು, ಕಾರ್ಪಣ್ಯಗಳು ತುಂಬ ಬರ್ತಿರ್ತದೆ. ಅವೆಲ್ಲ ಆಗೋದು ಏನಕ್ಕೆ ಅಂತಂದರೆ ಈ ಥರ ಎಲ್ಲ ನೀವು ಬಿಟ್ಬಿಟ್ಟು ಏನೋ ಮಾಡೋಕೆ ಹೋಗ್ತೀರಾ. ಇಂಥವೆಲ್ಲ ನಾವು ಮಾಡ್ಕೊಂಡು ಹೋಗ್ಬೇಕು. ಏನೇನು ನಡ್ಸ್ಕೊಂಬಂದಿರ್ತದೆ ಅಲ್ಲಿ ನೋಡ್ತಿರ್ತದಂತೆ ದೇವರು, ನೀವೆಲ್ಲ ಈ ಥರ ಎಲ್ಲ ಬಿಟ್ಟು ನಿಮಗೆಲ್ಲ ಅಹಂಕಾರದಿಂದ ಆಡ ಆಡ್ತಿದ್ದೀರ ಅಂತ ಭಗವಂತ ಹಂಗೆಲ್ಲ ಶಾಪ ಕೊಡ್ತಾನಂತೆ. ಅದಕ್ಕೆ ಇವೆಲ್ಲ ಆಚರಣೆಗಳ ಮಾಡ್ಕೊಂಡು ಹೋಗ್ಬೇಕು. ಈಗ ನಾವು ಕೋಳಿ ಕುಯ್ಯೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ನೋಡಿ ನೀರು ಹಾಕ್ತಿದ್ದಂಗೆ ತಲೆ ಒದ್ರಬಿಡ್ತು ಸಡನ್ನಾಗೆ. ಎಷ್ಟು ಖುಷಿ ಆಗ್ಬಿಡ್ತು ಅಂತಂದರೆ ನೋಡಿ ಪಟ್ಟಂತ ಒದ್ರಬಿಡ್ತು ಸ್ಟಾರ್ಟಿಂಗಲ್ಲೇ. ನಾನು ತೊಳಿತಾ ಇದ್ದೆ, ಹಿಂಗೆಲ್ಲ ಮಾಡೋದು, ನೀರು ಹಾಕು ಸುಮ್ಮನೆ ಅಂತಾಯಿದ್ರು. ಇವಾಗ ಕೋಳಿ ಕುಯ್ಯೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಬಂದು ಎರಡೆರಡು ಜೋಡಿ ಕೋಳಿ ಕುಯ್ತಿದ್ದು ನಮ್ಮಮ್ಮ ಯಾವಾಗ್ಲೂ. ಅದೇ ಥರನೇ ಎರಡು ಕೋಳಿ ತಗೊಬಂದಿರೋದು. ನಾವು ಈಗ ಬೇಕು ಜಾಸ್ತಿ ಅಂತ ಹೇಳಿದ್ರೆ ಒಂದು ನಾಲ್ಕೈದು ಐದು ಕೆ ಜಿ ಕೋಳಿ ತೊಗೊಂಡಿರ್ತೀವಿ. ಇಲ್ಲಿ ಎಷ್ಟು ಕಟ್ ಮಾಡ್ಬೇಕು ಅಷ್ಟು ಮಾತ್ರ ಕಟ್ ಮಾಡಬೇಕು. ಆಮೇಲೆ ಮಾಡ್ಕೊಬೋದು, ಎಷ್ಟು ಬೇಕಾದರೂ ಮಾಡ್ಬೋದು. ಇವಾಗ ಮಾಡೋರು ಹತ್ತು ಕೆ ಜಿ ಈ ಥರ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ, ಯಾವ ಥರ ಜನ ಇರ್ತಾರೆ ಆ ಥರ. ನಾವೀಗ ಎರಡು ಕೋಳಿ ಕಟ್ ಮಾಡಬೇಕಲ್ಲ, ಹಂಗಾಗಿ ಎರಡು ಕೋಳಿನ ಇಲ್ಲಿ ಮುನೇಶ್ವರಂಗೆ ನೋಡಿ ಫಸ್ಟು ಇಲ್ಲಿ ಬಂದು ಗೂಡು ಗೂಡು ಮಾಡಿದ್ವಲ್ಲ, ಮೂರು ಕಲ್ಲೆಲ್ಲ ಇಟ್ಟು ತಂತ ಪೂಜೆಗೆ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಜಾಗಕ್ಕೆ ಬಂದ್ಬಿಟ್ಟು ಫಸ್ಟು ಇಲ್ಲಿ ಒಂದು ಕಡೆ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿಬಿಟ್ಟು ಈಗ ಕೋಳಿನ ಕೂದಿ ಆ ಭಗವಂತನಿಗೆ ಅರ್ಪಿಸ್ತಾ ಇದ್ದೀವಿ. ಇಲ್ಲಿ ಈಗ ನಾವು ಕೋಳಿ ಕಟ್ ಮಾಡ್ತೀವಲ್ಲ, ಅದ್ರದ್ದು ರಕ್ತ ಬರುತ್ತಲ್ಲ, ಅದನ್ನು ಬಸ್ಕೊಬೇಕು ಈ ಬೋಸಿಗೆ. ರಕ್ತನ ನೆಲಕ್ಕೆ ಬಿಡಬಾರ್ದು. ಯಾಕೆ ಅಂತಂದರೆ ನಾವು ಅನ್ನ ಮಾಡ್ಕೊಂಡಿರ್ತೀವಲ್ಲ, ಆ ಅನ್ನನ ರಕ್ತದ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಅದನ್ನೇ ನಾವು ಈಗ ಭೂಮಿ ತಾಯಿಗೆ ಎರಚಬೇಕು ಲಾಸ್ಟಲ್ಲಿ. ಪೂಜೆ ಎಲ್ಲ ಆದಮೇಲೆ ನಮ್ಮದು ಎಲ್ಲ ಮುಗೀತದಲ್ಲ, ಕೊನೆಯಲ್ಲಿ ಅದನ್ನು ಎರಚಬೇಕು ಭೂಮಿ ತಾಯಿಗೆ ಸುತ್ತವ. ಅದಕ್ಕೆ ಕೋಳಿ ರಕ್ತನ ಈಗ ನಾವು ಆ ಬೋಸಿಗೆ ಬ ಎಲ್ಲನೂ ರೆಡಿ ಮಾಡಿ ಇಟ್ಕೊತೀವಿ ನೋಡಿ. ಇವಾಗ ತೋರಿಸ್ತಾ ಇದ್ದೀವಿ, ಈ ಥರನೇ ಮಾಡಬೇಕು. ನೋಡಿ ಈಗ ಕೋಳಿ ಕಟ್ ಮಾಡೋಕ್ಕೆ ಅಂದರೆ ಬರ್ತಿದ್ದಿಲ್ಲ ನಮ್ಮ ಅಣ್ಣಂಗೆ, ಅದಕ್ಕೆ ಇನ್ನೊಬ್ಬ ಅಣ್ಣಂಗೆ ಕರ್ಕೊಬಂದು ಕಟ್ ಮಾಡಿಸ್ತಾ ಇದ್ದೀವಿ. ಕಟ್ ಮಾಡೋಕ್ಕೆ ಬರಲ್ಲ ಕೋಳಿಗಳೆಲ್ಲ, ಇವಾಗ್ಲರ್ಗೆ ಏನು ಬರಲ್ಲ, ಸ್ವಲ್ಪ ಕೋಳಿ ಕ್ಲೀನ್ ಮಾಡೋಕ್ಕೆ ಅವೆಲ್ಲ ಬರಲ್ಲ. ಅವಾಗೆಲ್ಲ ಮಾಡಿಕೊಂಡು ಇಲ್ಲೇ ಕೋಳಿ ಕ್ಲೀನ್ ಮಾಡ್ಕೊಂಡು ಮಾಡ್ತಿದ್ವಿ. ಇವಾಗ ಏನು ಅಂತಂದರೆ ಕಟ್ ಮಾಡಿಸ್ಕೊಂಡು ಇವಾಗ ತಗೊಂಡೋಗಿ ಕ್ಲೀನಿಂಗ್ ಮಾಡ್ಕೊಂಬರ್ತಾರೆ. ಯಾಕೆ ಅಂತಂದರೆ ಮಾಡೋಕ್ಕೆ ಬರಲ್ಲ ಇವ್ರಿಗೆ. ಇಲ್ಲಿ ಮಾಡೋಕ್ಕೆ ಹೋದ್ರೂ ತುಂಬ ಲೇಟ್ ಆಯ್ತದೆ, ಬರದೇ ಹೋದರ್ಗಂತ ಎಲ್ಲ ಅವೆಲ್ಲ ಆಗದೆ ಇರೋ ಕೆಲಸ. ಹಂಗಾಗಿ ಕಟ್ ಇವಾಗ ಆಲ್ರೆಡಿ ಟೈಮ್ ಆಗೇ ಹೋಯ್ತು. ನಾವು ಇಷ್ಟೊತ್ತು ಮಾಡಿ ನಾವು ಬಂದಿದ್ದು ಆ ಟೈಮ್ಗೆ ಆಲೇ ಎರಡು ಗಂಟೆ ಎರಡೂವರೆ ಆಗೋಗಿದೆ. ಇದನ್ನು ತಗೊಂಡೋಗಿ ಅವ್ರು ರೆಡಿ ಮಾಡ್ಕೊಂಬರ್ಬೇಕು, ಕಟ್ ಮಾ ಅದೇನು ಅಂತಂದರೆ ಕ್ಲೀನ್ ಮಾಡಿಸ್ಕೊಂಬರ್ಬೇಕು. ಅಷ್ಟೊತ್ತವರೆಗೂ ನಾವು ವೆಯ್ಟ್ ಮಾಡಬೇಕು. ನಾವು ಅಷ್ಟರೊಳಗೆ ಅಡುಗೆ ಎಲ್ಲ ಮಾಡ್ಕೊಬಿಡೋಣ, ಬರಲಿ ಬಿಡು, ಆಮೇಲೆ ಒಗ್ಗರಣೆಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಕಾಯ್ತಾಯಿದ್ದೀವಿ. ಇದನ್ನು ಇವಾಗ ಕಟ್ ಮಾಡಿದ್ದೆಲ್ಲನೂ ಕೊಟ್ಟು ಕಳಿಸ್ಬೇಕು. ಇವಾಗ ಏನು ಅಂತಂದರೆ ಅದು ಈ ಕೋಳಿ ಹೆಂಗೆ ಅಂತಂದರೆ ಏನು ಮಾಡಿದ್ದಾರೆ ಅಂತಂದರೆ, ಇವಾಗ ಹಬ್ಬ ಅಂತ ಹೇಳ್ಬಿಟ್ಟು ಮುನಿಯಪ್ಪನ ಹಬ್ಬ ಅಂತ ಹೇಳ್ಬಿಟ್ಟು ಸ್ಟಾಕ್ ಇದ್ವೇನೋ ಎಲ್ಲ ಒಂದು ಕಾಲು ಕೆ ಜಿ ಒಂದು ಕೆ ಜಿ ಕೋಳಿನೇ ತಂದು ಇಟ್ಕೊಂಬಿಟ್ಟಿದ್ದಾರಂತೆ. ಒಂದೂವರೆ ಕೆ ಜಿ ಒಂದು ಮುಕ್ಕಾಲು ಕೆ ಜಿ ಕೋಳಿ ಇದ್ರೇ ಮೊಟ್ಟೆ ಗುದಿ ಎಲ್ಲ ಚೆನ್ನಾಗಿ ಕಟ್ಟಿ ಚೆನ್ನಾಗಿರ್ತದೆ, ಅದು ಸಾಂಬಾರು ಟೇಸ್ಟ್ ಬರುತ್ತೆ. ಆ ಥರ ಕೋಳಿನೇ ಸಿಕ್ಕಲಿಲ್ವಂತೆ ಇವತ್ತು. ಯಾಕೆ ಅಂದರೆ ಎಲ್ಲರೂ ಸ್ಟಾಕ್ ಇತ್ತೇನೋ, ಈಗ ಹಬ್ಬ ಮಾಡ್ತಾರೆ ಹಳ್ಳಿಗಳಲ್ಲಿ, ಖಾಲಿ ಆಗಲಿ ಅಂತ ಇರೋ ಬರೋ ಕೋಳಿ ಎಲ್ಲ ತಂದು ಹಾಕ್ಬಿಟ್ಟವ್ರೆ. ಎಲ್ಲ ಒಂದು ಕೆ ಜಿ ಒಂದು ಒಂದು ಕಾಲು ಕೆ ಜಿ ಇದೆಲ್ಲ ಚೆನ್ನಾಗಿರಲ್ಲ ಅಂತ ಬೈತಾ ಇದ್ದೆ ನಾನು, ಈ ಥರ ಚಿಕನ್ ತ ಕೋಳಿ ತೊಗೊಬಂದಿದೆಯಲ್ಲ ಅಂತ. ಇನ್ನೇನು ಮಾಡೋಕ್ಕಾಯ್ತದೆ, ಇರೋದು ತಾನೇ ತರಬೇಕು, ಇಲ್ಲದೆ ಇರೋದು ಎಲ್ಲಿ ಹುಡ್ಕೋಕ್ಕಾಯ್ತದೆ. ಅವ್ರಿಗೂ ಸ್ಟಾಕ್ ಇದ್ವೇನೋ ಖಾಲಿ ಆಗಲಿ ಅಂತ ತಗೊಬಂದವ್ರೆ ಅಂತ ಅದನ್ನೇ ಬೈತಾ ಇದ್ದೆ. ನೋಡಿ ಇವೆಲ್ಲ ಸಣ್ಣ ಸಣ್ಣ ಕೋಳಿ, ಏನೇ ಇದ್ದರೂ ಒಂದು ಮುಕ್ಕಾಲು ಕೆ ಜಿ ಒಂದೂವರೆ ಕೆ ಜಿ ಮೇಲಿದ್ರೇ ಆ ಕೋಳಿ ಚೆನ್ನಾಗಿರ್ತದೆ. ಯಾಕೆಂದರೆ ನಾವು ಆಲ್ಮೋಸ್ಟ್ ಸಾಂಬಾರಲ್ಲಿ ಮಾಡ್ತಿರ್ತೀವಲ್ಲ, ಅದ್ರದ್ದು ಮೊಟ್ಟೆ ಎಲ್ಲ ಜಾಸ್ತಿ ಬರುತ್ತೆ, ಸಾಂಬಾರು ಟೇಸ್ಟ್ ಬರುತ್ತೆ, ಚೆನ್ನಾಗಿರ್ತದೆ. ಹಿಂಗೆ ಚಿಕ್ಕ ಚಿಕ್ಕ ಕೋಳಿ ಎಲ್ಲ ಚೆನ್ನಾಗಿರಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಎಲ್ಲ ಸ್ಟಾಕ್ ತಂದು ಹಾಕ್ಬಿಟ್ಟವ್ರೆ, ಹಳ್ಳಿಗಳಲ್ಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಖಾಲಿ ಆಗಿಬಿಡ್ಲಿ, ಎಲ್ಲ ಚಿಕ್ಕ ಚಿಕ್ಕ ಕೋಳಿ ಯಾರು ತಗೊಳಲ್ವಾ ಅಂತಲೇನೋ. ಸರಿ ಹಂಗೂ ಆಗಲಿ ಬಿಡು ಅಂತೇಳ್ಬಿಟ್ಟು ಈಗ ಕಟ್ಟ ಕಟ್ ಮಾಡಾಯಿತು ಕೋಳಿನ. ಅಯ್ಯೋ ಈ ಬಿಸಿಲಲ್ಲಂತೂ ನಿಂತ್ಕೊಳ್ಳೋಕ್ಕಾಯ್ತಲ್ಲ, ಸುಡ ಸುಡ ಅಂತ ಸುಡ್ತಾದೆ, ಮೇಲೆ ಸುಡ್ತಾದೆ, ಕೆಳಗೆ ನೆಲದಲ್ಲೂ ಸುಡ್ತೈತೆ. ಇವಾಗ ಅದನ್ನು ತಗೊಂಡೋಗಿ ಕ್ಲೀನ್ ಮಾಡಿಸ್ಕೊಂಬರಪ್ಪ ಬೇಗ ಬೇಗ ಅಂತ. ಇವಾಗ ನೋಡೋದು, ಅವಾಗೆಲ್ಲ ನಾವಿಲ್ಲಿ ಅದ್ರ ಪುಕ್ಕ ಎಲ್ಲ ಕಿತ್ತಿ ಹಾಕ್ಬೇಕಿತ್ತು, ಇಲ್ಲಿ ಹಬ್ಬ ಮಾಡೋರೆ ಮುನಿಯಪ್ಪ ಅಂತ ಅಂತ ಜನಕ್ಕೆ ಗೊತ್ತಾಗಬೇಕು ಅಂತೆಲ್ಲ ಪುಕ್ಕ ಎಲ್ಲ ಕಿತ್ತ. ಅದಕ್ಕೆ ಒಂದು ಸುಮ್ಮನೆ ಸಾಸರಿಕೆ ಅಂತ ಒಂದು ಹತ್ತಾಳ ಕಿತ್ತಿ ಹಾಕ್ತಾಯಿದ್ದಾರೆ ಕೆಳಗೆ ಕೆಳಗೆ ಸ್ವಲ್ಪನ, ಯಾಕೆಂದರೆ ಈಗ ಕ್ಲೀನಿಂಗ್ ತೊಗೊಂಡೋಗ್ತಾರಲ್ಲ, ಹಂಗಾಗಿ ಹಂಗೆ ಸ್ವಲ್ಪ ಅಲ್ಲಲ್ಲೇ ಕಿತ್ತಾಕ್ತವ್ರೆ ನೋಡಲಿ ಅಂತ. ಇವಾಗ ಅದನ್ನೇ ಟೈಮ್ ಆಗಿದೆ, ಸಾಂಬಾರು ಮಾಡಬೇಕು, ಬೇಗ ಬೇಗ ತಗೊಂಬೋಗು, ಲೇಟಾಗುತ್ತೆ, ನಾವು ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಇವಾಗ ಕವರ್ಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ ಕ್ಲೀನಿಂಗ್ ಮಾಡಿಸ್ಕೊಬರೋಕ್ಕೆ. ಇದನ್ನು ಕ್ಲೀನಿಂಗ್ ಮಾಡ್ಕೊಂಬರಬೇಕು. ಇವಾಗ ಕ್ಲೀನಿಂಗ್ ಮಾಡ್ಕೊಂಬಂದರೆ ನಾವು ಸಾಂಬಾರು ಮಾಡೋಕ್ಕಾಗುತ್ತೆ. ಅದು ಎಷ್ಟೊತ್ತಾಗುತ್ತೋ ಅದು ಏನು ಕತೆನೋ ಗೊತ್ತಿಲ್ಲ. ನಾವೀಗ ಎಲ್ಲ ತೊಗೊಬಂದು ಇಟ್ಕೊಂಡಿದ್ದೀವಲ್ಲ ನೋಡಿ ಇಲ್ಲಿ. ಇವಾಗ ನೆರಳು ಬತ್ತು, ಅವಾಗ ಸ್ವಲ್ಪ ಬಿಸಿಲಿತ್ತು. ತೆಂಗಿನ ಸಸಿಗಳು ಅಕ್ಕಪಕ್ಕ ಇದೆಯಲ್ಲ ಸ್ವಲ್ಪ ಸ್ವಲ್ಪ, ಹಾಗಾಗಿ ಇವಾಗ ನೆರಳು ಬತ್ತು. ಎರಡು ಒಲೆ ಹಾಕಿತ್ತು ನಮ್ಮ ಅಣ್ಣ ಬಂದು ಇಲ್ಲಿ. ಎರಡು ಒಲೆ ಅಂತಂದರೆ ಬೇಗ ಬೇಗ ಮಾಡೋಣ ಅಂತೇಳಿ. ಏನು ಅಂತಂದರೆ ಇವ್ರು ಚಿಕನ್ನ ರೆಡಿ ಮಾಡ್ಸೋಕೆ ಹೋದವ್ರು ಇನ್ನೂ ಬಂದೇ ಇಲ್ಲ. ಹಂಗಾಗಿ ಒಂದೇ ಒಲೆಯಲ್ಲಿ ಅನ್ನ ಮುದ್ದೆ ಎಲ್ಲ ಕೆ ಆಗೇ ಹೋಯ್ತು. ಅವ್ರು ಬರೋ ಅಷ್ಟರೊಳಗೆ ನಾವಿಲ್ಲಿ ಆಲ್ರೆಡಿ ಮಾಡ್ಕೊಂಡೇ ಬಿಟ್ಟಿದ್ದೀವಿ. ಅವ್ರು ತಂದು ಕೊಡೋ ಅಷ್ಟರೊಳಗೆ ಆಗೋಗಿತ್ತು. ಅದಕ್ಕೆ ಅದೇ ಒಲೆಯಲ್ಲೇ ಮಾಡ್ತಾಯಿದ್ದೀವಿ ಚಿಕನನ್ನು. ಯಾಕೆ ಅಂತಂದರೆ ಇನ್ನೊಂದು ಒಲೆ ಹಚ್ಚಲೇ ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಬಿಡು, ಇನ್ನೊಂದು ಒಲೆ ಏನಕ್ಕೆ ಸಾಕು ಒಂದೇ ಒಲೆ ಅಂತ ಹೇಳ್ಬಿಟ್ಟು ಅದೇ ಒಲೆಯಲ್ಲೇ ಸಾರನ್ನು ಸಾಂಬಾರನ್ನು ಒಗ್ಗರಣೆಗೆ ಹಾಕಿದ್ದೀವಿ. ಅನ್ನ ಮುದ್ದೆ ಎಲ್ಲ ರೆಡಿ ಆಯಿತು. ಸಾಂಬಾರು ಚೆನ್ನಾಗಿ ಬೇಯ್ತೈತೆ. ಹೊರ ಹೊರಗಡೆ ಅಂದರೆ ಬೇಗ ಅಡುಗೆ ಆಗಿಬಿಡ್ತದೆ, ಟಕ್ಕಂತ ಉರಿ ಕೊಡ್ತಾಯಿದ್ರೆ ಸಾಕು, ಬೇಗ ಬೇಗ ಚಿಕನ್ ಎಲ್ಲ ಬೆಂದೋಗ್ಬಿಡ್ತದೆ. ಅದು ಸ್ವಲ್ಪ ತಗೊಂಬರೋ ಗಂಟ ಕಷ್ಟ ಅಷ್ಟೇ, ತಂದಮೇಲಂತೂ ಬೇಗ ಬೇಗ ಆಯ್ತಾರೆ. ಇಲ್ಲಿ ನಮ್ಮ ಚಿಕ್ಕಮ್ಮ ಈರುಳ್ಳಿ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊತವ್ರೆ. ಊಟಕ್ಕೆ ಅಡುಗೆ ಎಲ್ಲ ಆಯ್ತಲ್ವ, ಹಂಗಾಗಿ ಊಟಕ್ಕೆಲ್ಲ ಕಟ್ ಮಾಡಿ ಇಟ್ಕೊತವ್ರೆ.
ಆವಾಗ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಿತ್ತು. ಇವಾಗ ನೋಡಿ ನೋಡಿ ಜಮೀನೆಲ್ಲ ಚೆನ್ನಾಗೇ ಹೊಲದ ಥರ ಎಲ್ಲ ಮಾಡವ್ರೆ. ನಾವು ಇದು ತೆಗ್ದಿಟ್ಟಿದ್ವಿ ಚಾಪೆ ತಾರ್ಪಲೆಲ್ಲ, ಅದನ್ನು ಮರ್ತು ಬಂದುಬಿಟ್ವಿ. ಹಾಗೂ ನೆಲ ಎಲ್ಲ ಚೆನ್ನಾಗಿದೆ ಬಿಡು, ಈಗ ಮಾಡಿರೋದು ಮನೆ ಮನೆ ಅಂತ ಹೇಳ್ಬಿಟ್ಟು ಹಂಗೆ ನೆಲದಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಏನಿದ್ರು ಹೊರಗಡೆ ಅಡುಗೆ ಮಾಡೋದು ಅಂದರೆ ತುಂಬ ಚೆನ್ನಾಗಿರ್ತದೆ. ಗಾಳಿ, ಬೆಳಕು, ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ. ಏನೇ ಆದರೂ ಹೊರಗಡೆ ಒಂದು ಒಂದು ದಿವಸ ಮಾಡೋಕ್ಕೆ ಎಷ್ಟೊಂದು ಖುಷಿ ಆಗುತ್ತೆ. ದಿನ ಮಾಡೋರು ಹೇಗೆ ಮಾಡ್ಕೊಳ್ತಾರೋ ಎಷ್ಟು ಚೆನ್ನಾಗಿರ್ತದಲ್ವ. ಎಷ್ಟೋ ಜನ ಹೊರಗಡೆನೇ ಮಾಡ್ಕೊಂಡು ಊಟ ಮಾಡ್ತಾರೆ, ತುಂಬ ಕಡೆ ನಾನು ನೋಡಿದ್ದೀನಿ. ನಮಗೆ ನಿಜ ಖುಷಿ ಆಗ್ತಿದೆ ಈ ಥರ ಎಲ್ಲ ಮಾಡಿಕೊಂಡು ವರ್ಷಕ್ಕೊಂದ್ಸಲಿ ಬಂದು ಹಿಂಗೆಲ್ಲ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರ್ತದೆ ಅಲ್ವಾ. ಎಲ್ಲ ಮಕ್ಕಳು ಸಮೇತ ಇದ್ದರೆ ಚೆನ್ನಾಗಿರ್ತದೆ. ಈಗ ನೋಡು, ನಮ್ಮ ಮಕ್ಳುಗಳು ಎಕ್ಸಾಮ್ ಅದೇ ಅಂತ ಕರ್ಕೊಬರಲ್ಲ, ಅವ್ರಿಗೆಲ್ಲ ಇವೆಲ್ಲ ಏನು ಗೊತ್ತೇ ಆಗಲ್ಲ, ಮಕ್ಳುಗಳೆಲ್ಲ ತಿಳ್ಕೊಳ್ಳೋಕ್ಕೂ ಆಗೋದೇ ಇಲ್ಲ. ಏನೇ ಆದ್ರೂ ಹಳ್ಳಿ ಕಡೆ ಮಕ್ಕಳು ಎಷ್ಟು ಚುರುಕಿರ್ತಾರೆ ಅಂದರೆ ಈ ಥರ ಹಬ್ಬಗಳು ಎಲ್ಲ ಆಚರಣೆಗಳೆಲ್ಲ ನೋಡಿ ತಿಳ್ಕೊತವೆ. ಈ ಬೆಂಗಳೂರು ಕಡೆ ಸಿಟಿ ಕಡೆ ಮಾಡಿರೋ ಮಕ್ಳುಗಳಿಗೆ ಏನಂದ್ರೆ ಏನೂ ಗೊತ್ತಿರಲ್ಲ, ಏನು ಮಾಡ್ತಾರೆ ಹಳ್ಳಿ ಸೈಡು ಅಂತ. ಇವೆಲ್ಲ ತೋರಿಸ್ಬೇಕು ಅಂದರೆ ಅವರೆಲ್ಲ ಕರ್ಕೊಬರ್ಬೇಕು, ಅಜ್ಜಿ ತಾತನ ಮನೆಗೆ ಕಳಿಸ್ಬೇಕು, ರಜೆಗಳಲ್ಲಿ ಬಂದು ನೋಡ್ಕೋಬೇಕು. ಇವೆಲ್ಲ ತಿಳ್ಕೊಂಡ್ರೆ ಮಕ್ಳಿಗೂ ಮುಂದಿನ ಇದಕ್ಕೆ ಜನ್ರೇಷನ್ಗೆ ಅವ್ರಿಗೂ ಎಲ್ಲ ಅರ್ಥ ಆಗುತ್ತೆ. ಯಾಕೆ ಅಂದರೆ ಇವಾಗೊಂದು ಮೊಬೈಲ್ ಅಂತ ಬಂದ್ಬಿಟ್ಟು ಎಲ್ಲ ಮೊಬೈಲ್ ಹಿಡ್ಕೊಂಡು ಮುಳುಗೋಯ್ತಾರೆ, ಯಾರೂ ಬರಲ್ಲ ಹಳ್ಳಿ ಕಡೆ. ಅವಾಗೆಲ್ಲ ಜಾಸ್ತಿ ಬರೋರು ರಜಾ ರಜಾ ಅಂತ ಹೇಳ್ಬಿಟ್ಟು. ಇವಾಗಂತೂ ಮಕ್ಳುಗಳು ಬರೋದೇ ಇಲ್ಲ ಹಳ್ಳಿ ಸೈಡು. ಮೊಬೈಲ್ ಜೊತೆ ಆಟ ಆಡ್ಕೊಂಡು ಗೇಮ್ ಆಡ್ಕೊಂಡು ಬೆಂಗಳೂರಲ್ಲೇ ಟೈಮ್ ಪಾಸ್ ಮಾಡೋಣ, ಊರೇ ಬೇಡ ಅನ್ನೋ ಥರ ಆಗೋಗಿದ್ದಾರೆ ಇವತ್ತಿನ ಜನ್ರೇಷನ್ ಮಕ್ಕಳು. ಅವಾಗೆಲ್ಲ ಹಿಂದೆ ಎಲ್ಲ ಏನು ಜಾಸ್ತಿ ಮೊಬೈಲ್ ಇಲ್ಲವೆಲ್ಲ ಊರ ಕಡೆಗೆ ಬಂದ್ಬಿಡೋರು ಎಲ್ಲ ಮೊಮ್ಮಕ್ಕಳು ರಜಾ ಬತ್ತು ಅಂತಂದರೆ ಅಜ್ಜಿ ತಾತನ ತಲೆ ತಿನ್ನೋಕ್ಕೆ. ಇವಾಗ ನಮ್ಮ ಅಕ್ಕ ಎಲಿ ತೊಳೆನ ಸುಡ್ತವ್ರೆ. ಯಾಕೆ ಅಂತಂದರೆ ಎಲಿ ತೊಳೆನ ಸಾಂಬಾರಲ್ಲಿ ಹಾಕಿಲ್ಲ ನಾವು, ಅದನ್ನು ಸುಡ್ತೀವಲ್ಲ, ಅದನ್ನು ಅಲ್ಲಿ ಎಡೆ ಇಡ್ತೀವಲ್ಲ ಮುನೀಶ್ವರಂಗೆ, ಅಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಸುಡ್ತೈತೆ. ನಾನು ಅದನ್ನೇ ತೋರಿಸಿಲ್ಲಿ ಹೆಂಗೆ ಸುಡ್ತಾ ಇದೀಯ ಅಂತ ಅಂತ ಇದ್ದೆ. ನಿನ್ಗೆ ಇನ್ನೇನು ಕೆಲಸ ಎಲ್ಲ ಬರೀ ವೀಡಿಯೋ ಮಾಡ್ಕೊಂಡೇ ಕೂತಿದ್ದೆ, ಕೆಲಸ ಮಾಡೋಕ್ಕೆ ಬಂದಿಲ್ಲ ಅಂತ ಬೈತೈತೆ ನೋಡಿ. ಇಲ್ಲಿ ತಳೆ ಎಲ್ಲ ಸುಟ್ಟಿರೋದು ಕೆಂಡದಲ್ಲೇ ಹಾಕ್ಕೊಂಡು ಸುಡ್ತಾ ಇರೋದು. ಅದನ್ನೇ ಬರೀ ವೀಡಿಯೋ ಮಾಡೋಕ್ಕೆ ಬಂದಿದೀಯ ನೀನು ಅಂತ ಬೈತಾಯಿತ್ತು. ನೀನು ಮಾಡ್ತಾಯಿದ್ದೀಯಲ್ಲ ಮಾಡು ಅಂತ. ಹಿಂಗೆ ಮುನೀಶ್ವರಂಗೆ ನೋಡಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಳಗಡೆ ಹಾಲು, ಮೊಸರು, ಅಮ್ಮನವ್ರ ಸಾಮಾನು ಪ್ರತಿಯೊಂದು ಒಳಗಡೆ ಗೂಡೊಳಗಡೆ ಇಟ್ಟಿದ್ದೀವಿ. ಒಳಗಡೆನೇ ದೀಪ ಹಚ್ಚಿದ್ದೀವಿ. ಹೊರ್ಗಡೆ ಆದರೆ ಹೋಗ್ಬಿಡ್ತದೆ ಗಾಳಿಗೆ ಅಂತೇಳ್ಬಿಟ್ಟು ಒಳಗಡೆ ದೀಪ ಹಚ್ಚಿಟ್ಟಿದ್ದೀವಿ, ಮಣ್ಣಿನ ದೀಪ. ಈಗ ನೋಡಿ ಬಾಳೆದೆಲೆ ಇಟ್ಬಿಟ್ಟು ಈಗ ನಾವೀಗ ಅಡುಗೆ ಮಾಡಿರ್ತೀವಲ್ಲ, ಮುದ್ದೆ, ಅನ್ನ, ಸಾರು, ಇದಕ್ಕೆ ಅವೆಲ್ಲನೂ ಬಾಳೆದೆಲೆಗೆ ಇಟ್ಬಿಟ್ಟು ಈಗ ನಾವು ಈ ಥರ ಪೂಜೆ ಮಾಡಬೇಕು ನೋಡಿ. ಇದೇ ಥರ ಮುನೀಶ್ವರನ ಪೂಜೆ ಮಾಡೋದು ಅಂದರೆ ಹಿಂಗೇನೆ ನೋಡಿ. ಒಂದು ಮರಕ್ಕೆ ಅಲ್ಲಿ ಎರಡು ಕಲ್ಲನ್ನ ಇಟ್ಬಿಟ್ಟು ಮೂರು ಕಲ್ಲನ್ನ ಇಟ್ಬಿಟ್ಟು ದೇವ್ರನ್ನ ನಾವೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದು ಅಂದರೆ ಮುನೀಶ್ವರನ ಹಿಂಗೆ ಭೂಮಿ ತಾಯಿಗೆ ಪೂಜೆ ಮಾಡೋದು. ಈಗ ನೋಡಿ ಎಲ್ಲ ಕಂಪ್ಲೀಟಾಗಿ ಪೂಜೆ ರೆಡಿ ಆಯಿತು. ಇವಾಗ ನಾವೆಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಚಿಕ್ಕಮ್ಮ, ನಮ್ಮ ಅಕ್ಕ, ನಮ್ಮ ಅಣ್ಣ ಎಲ್ಲರೂ ಪೂಜೆ ಮಾಡಿದ್ರು. ನೋಡಿ ಈ ಥರ ಎಲ್ಲ ಮಾಡಿಕೊಂಡು ಪೂಜೆ ಮಾಡಬೇಕು. ಇವೆಲ್ಲ ಮಾಡೋದು ಅಂದರೆ ಒಂಥರ ಚೆನ್ನಾಗಿರ್ತದೆ ಏನೇ ಆದ್ರೂ ಈ ಥರ ಆಚರಣೆಗಳು. ಒಳಗಡೆ ಎಲ್ಲ ನೋಡಿ ಇವತ್ತೇ ಜೆ ಸಿ ಬಿ ಬೇರೆ ಬಂದ್ಬಿಟ್ಟಿತ್ತು ಕೆಲಸ ಮಾಡೋದಕ್ಕೆ. ಆ ಕಡೆ ಇದು ಮಾಡ್ತಾವ್ರೆ ಕೆಲಸನ. ನೋಡಿ ಜಮೀನೆಲ್ಲ ಎಷ್ಟು ಚೆನ್ನಾಗಿದೆ. ಈಗ ತಂಗಿ ಸಸಿ ನೆಟ್ಟಿದ್ವಲ್ಲ, ಅದಕ್ಕೆ ಸುತ್ತ ಅದು ಇದು ಗುಂಡಿ ಇದು ಮಾಡೋಕ್ಕೆ ಅಂತ ಬಂದವ್ರೆ. ಯಾಕೆಂದರೆ ಮಳೆ ಬಂದರೆ ನೀರೆಲ್ಲ ಹಾಯಿಸ್ತಾರಲ್ಲ, ಅದೆಲ್ಲ ಮಧ್ಯ ಮಧ್ಯದಲ್ಲಿ ನಿಂತ್ಕೋತದೆ, ಸೈಡ್ಗೆ ಎಲ್ಲ ಕಡೆ ಹೋಗಲಿ ಅಂತ ಹೇಳ್ಬಿಟ್ಟು ಜೆ ಸಿ ಬಿ ಕೇಳಿತ್ತು ನಮ್ಮಣ್ಣ. ಅದು ಅವರು ಬಂದು ಮಾಡ್ತಾಯಿದ್ದಾರೆ ಕೆಲಸನ. ಯಾಕೆ ಅಂತಂದರೆ ವಾಪಸ್ ಹೋಗ್ತೀವಲ್ವ, ಹಾಗಾಗಿ ಬೆಳಗ್ಗೆನೇ ಫೋನ್ ಮಾಡಿದ್ದೆ, ಇವತ್ತೇ ಬನ್ನಿ ನಾವು ಬಂದಿದ್ದೀವಿ ಅಂತ. ಹಂಗಾಗಿ ಅವ್ರು ಬಂದು ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ನೋಡಿ ಹಿಂಗೆ ಜಮೀನು ಸುತ್ತ ನಮ್ಮಣ್ಣ ಅನ್ನ ಎರಚ್ತಾ ಇದ್ದಾರೆ ನೋಡಿ. ಈಗ ಒಬ್ಬರು ರಕ್ತದಲ್ಲಿ ಕಲ್ಸ್ಕೊಂಡಿದ್ವಲ್ಲ, ಆ ಅನ್ನ ಎರಚ್ತಾ ಇದ್ದಾರೆ, ಒಬ್ಬರು ನೀರು ಎರಚ್ತಾ ಇದ್ದೀವಿ, ಒಬ್ಬರು ಕೊಳ್ಳಿ ಹಿಡ್ಕೊಂಡಿದ್ದೀವಿ. ಹಿಂಗೆ ನಮ್ಮ ಜಮೀನು ಎಷ್ಟಿದೆ ನಮ್ಮದು ಇಲ್ಲಿ, ಅಷ್ಟು ಜಮೀನು ಸುತ್ತನೂ ಈ ಥರನ ಅನ್ನ ಎರಚ್ಕೊಂಡು ಭೂಮಿ ತಾಯಿಗೆ ಒಂದು ಕೊಳ್ಳಿ ಹಿಡ್ಕೊಂಡು ನೀರನ್ನು ಎರಚ್ಕೊಂಡು ಭೂ ನಮ್ಮ ಜಮೀನು ಎಷ್ಟಿದೆ ಅಷ್ಟು ಸುತ್ತನೂ ಈ ಥರ ಮಾಡ್ಕೊಂಬರ್ಬೇಕು. ನಾವು ತೊಗೊಂಡೋಗಿರೋದು ಪ್ರತಿ ಜಮೀನು ಎಷ್ಟಿದೆ ಅಷ್ಟಕ್ಕೂ ಖಾಲಿ ಆಗಬೇಕು. ಈ ಥರ ಮಾಡ್ತಾರೆ ಆಚರಣೆನೇ. ಹಬ್ಬ ಎಲ್ಲ ಪೂಜೆ ಎಲ್ಲ ಆದಮೇಲೆ ಹಿಂಗೆ ಭೂಮಿ ತಾಯಿಗೆ ಪ್ರತಿ ನಾವು ಮಾಡಿರ್ತೀವಲ್ಲ ಅನ್ನನ, ಅದು ರಕ್ತದ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಅನ್ನನ, ಅದ್ರ ಜೊತೆ ಇದನ್ನು ಭೂಮಿಗೆಲ್ಲ ಪೂರ್ತಿ ಹಿಂಗೆ ಎರ್ಚ್ಕೊಂಡು ಹೋಗ್ಬೇಕು. ಹಿಂಗೆ ನೋಡಿ ಎಲ್ಲ ಜಮೀನಿಗೂ ಎರಚಬೇಕು. ಇದು ಮೇಯ್ನ್ ರೋಡ್ ಪಕ್ಕನೇ ಜಮೀನಿರೋದು. ತೆಂಗಿನ ಸಸಿ ನೋಡಿ ಇವಾಗ ಕೊರೋನಾ ಟೈಮಲ್ಲಿ ಬಂದು ಹಾಕಿರೋವು ಎಲ್ಲ ಚೆನ್ನಾಗಿ ಎದ್ಬಿಟ್ಟಿದ್ದಾವೆ. ಈ ಥರ ಒಂದು ನೂರು ತೆಂಗಿನ ಸಸಿ ಹಾಕೊಂಬಿಟ್ರೆ ಸಾಕು, ನಿಜವಾಗ್ಲೂ ಹಳ್ಳಿ ಜೀವನ ತುಂಬ ಚೆನ್ನಾಗಿರ್ತದೆ. ಏನೇ ಆದ್ರೂ ಬೆಂಗಳೂರಲ್ಲಿ ಅಂತಂದರೆ ದಿನ ದುಡ್ಡು ನೋಡ್ತಾರೆ ಅಂತ ಆಸೆ ಪಡ್ತಾರೆ ಅಷ್ಟೇ, ಇಲ್ಲಿ ಒಂದೇ ಸಲ ದುಡ್ಡು ನೋಡ್ತಾರೆ. ಚೆನ್ನಾಗಿದೆ. ಇವಾಗೆಲ್ಲ ಕಾಯಿ ರೇಟ್ ತುಂಬ ಇದೆ. ತೆಂಗಿನ ಸಸಿ ಒಂದು ಹಾಕೊಂಬಿಟ್ರೆ ಸಾಕು, ಈ ಥರ ಜಮೀನು ಅಷ್ಟು ಚೆನ್ನಾಗಿರ್ತದೆ. ಹಳ್ಳೀಲಿ ಏನು ಕಮ್ಮಿ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಹಿಂಗೆ ಈ ಥರ ಭೂಮಿ ತಾಯಿಗೆ ಮಾಡೋದು, ಪೂಜೆ ಮಾಡೋದು ಅಂದರೆ ಇದೇನೇ ಮುನಿಯಪ್ಪನ ಹಬ್ಬ ಅಂದರೆ ಈ ಥರ ಆಚರಣೆ ಮಾಡ್ತಾರೆ. ನಾನು ಆಲ್ರೆಡಿ ಬಂದು ಸುಮಾರು ವರ್ಷ ಆಗಿತ್ತು, ಸೇರೋಕ್ಕೆ ಆಗಿರಲಿಲ್ಲ ಈ ಹಬ್ಬಕ್ಕೆ. ಈ ವರ್ಷ ನಾನು ಮಗಂಗೆ ಎಕ್ಸಾಮ್ ಇದೆ ಬರಲ್ಲ ಅಂದೆ, ಹಂಗೂ ಬಿಡಲಿಲ್ಲ, ಬಾ ಕಾರಲ್ಲಲ್ವ ಹೋಗಿ ವಾಪಸ್ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬತ್ತು. ನೈಟ್ ಬಂದಿದ್ದಲ್ವ, ಇವತ್ತು ನೈಟ್ ನಾವು ವಾಪಸ್ ಹೋಗಬೇಕು ಮುಗಿಸ್ಕೊಂಡು. ನಾನು ಅಲ್ಲೇ ಸೇರಿ ಸುಮಾರು ಹತ್ತು ವರ್ಷ ಆಗಿತ್ತು ಅಂದ್ಕೊತೀನಿ, ನಾನು ಬಂದೇ ಇರಲಿಲ್ಲ. ಎಲ್ಲ ಇರ್ತಿದ್ರು, ಅವ್ರು ಮಾಡ್ಕೊತಿದ್ರು. ಅಡುಗೆ ಎಲ್ಲ ಆಯಿತು. ಇವಾಗ ಊಟಕ್ಕೆ ಅಂತ ಎಲ್ಲ ಕೂತಿದ್ದೀವಿ. ಯಾವಾಗಲೂ ಜಾಸ್ತಿ ಜನ ಸೇರ್ತಿದ್ವಿ, ಈ ಸಲ ಸ್ವಲ್ಪ ಕಮ್ಮಿ, ಐದೇ ಜನ ನಾವಿರೋದು. ಐದು ಜನ ಐದು ಎಲೆ ಹಾಕಿದ್ದೀವಿ. ಮುನೇಶ್ವರ ಬಂದು ಎಲೆ ಬೇರೆ ಲೆಕ್ಕ ಹಾಕ್ತಾರಂತೆ, ಎಷ್ಟು ಜನ ಊಟ ಮಾಡೋರೆ ಇಲ್ಲಿ ಅಂತೇಳಿ. ಊಟ ಮಾಡಾದಮೇಲೆ ಎಲೆ ಲೆಕ್ಕ ಹಾಕೊಂಡು ಹೋಗುತ್ತಂತೆ. ಹಂಗಾಗಿ ಅವಾಗೆಲ್ಲ ನಾವು ಹಂಗೆ ಲೆಕ್ಕ ಹಾಕ್ತಿದ್ವಿ, ಇಷ್ಟು ಜನ ಊಟ ಮಾಡ್ತಾರೆ ಅಂತ. ಈಗ ನಾವು ಐದು ಜನ ಊಟ ಮಾಡ್ತಾಯಿದ್ದೀವಿ. ಹಿಂಗೆ ಮುನೇಶ್ವರ ಹಬ್ಬ ಈ ಥರ ಆಯಿತು ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಹೊಲ್ದ ಹತ್ರ ನೋಡಿ, ಹಿಂಗೆ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಹಿಂಗೆ ಊಟ ಮಾಡಬೇಕು, ತುಂಬ ಚೆನ್ನಾಗಿರ್ತದೆ. ನಮ್ಮ ಕಡೆ ಈ ಥರ ಮುನೇಶ್ವರನ ಹಬ್ಬನ ಮಾಡೋದು ಹೇಗಿತ್ತು ನೋಡಿ ಎಲ್ಲರೂ ಕಮೆಂಟ್ ಮಾಡಿ. ಊಟ ಮಾಡೋಣ ಬನ್ನಿರಿ ಎಲ್ಲರೂ.